ಓಂ ಕಾಲಭೈರವಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಕಾಲಕ್ಕೆ ಅತೀತನಾದಂಥ ಕಾಲಭೈರವನ ಜಯಂತಿ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ಶುಭ ದಿನದಂದು ಅವರ ಜಯಂತಿ ಇದೆ. ಈ ಒಂದು ಶುಭ ದಿವಸದಂದು ಯಾರಾದರೂ ಜಾತಕಗಳಲ್ಲಿ ರಾಹು ಅಥವಾ ಕೇತುವಿನ ಒಂದು ತೊಂದರೆಗೆ ಒಳಪಟ್ಟಿರುವಂಥವರು ಆ ದಿನ ವಿಶೇಷವಾಗಿ ಕಾಲಭೈರವಾಷ್ಟಕವನ್ನು ಓದೋದ್ರಿಂದ ನಿಮಗೆ ಭಕ್ತಿ ಮುಕ್ತಿ ಸಾಧನ ಅಷ್ಟೇ ಅಲ್ಲ, ನಾರದರು, ಯೋಗಿ ಬೃಂದಗಳು ಎಲ್ಲರೂ ಇದನ್ನು ಪಠಿಸಿ ಉದ್ಧಾರವನ್ನು ಕಂಡುಕೊಂಡಿದ್ದಾರೆ. ಯಾಕಂತಂದರೆ ಕಾಲಕ್ಕೆ ಅತೀತನಾದಂಥವನು ಕಾಲಭೈರವ. ಕಾಲಭೈರವನ ಆರಾಧನೆಯಿಂದ ಒಬ್ಬ ವ್ಯಕ್ತಿಯ ಬಾಳಿನಲ್ಲಿ ಸಮೃದ್ಧಿ, ಯಶಸ್ಸು ಮತ್ತು ಉತ್ತಮ ಸಂತತಿಯನ್ನು ಕೂಡ ಪಡ್ಕೊಳ್ಬಹುದು. ಅಕಾಲಿಕವಾಗಿ ಮರಣವನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ಯಾರಾದರೂ ನಿಪುಣರಿಂದ, ಜ್ಯೋತಿಷಿಗಳಿಂದ ನೀವು ತಿಳ್ಕೊಂಡಿದ್ರೆ ಅದಕ್ಕೆ ಕೂಡ ರೆಮಿಡಿ ಕೂಡ ಈ ಕಾಲಭೈರವನ ಆರಾಧನೆ. ಅಷ್ಟೇ ಅಲ್ಲ, ಕೆಲವೊಂದ್ಸಲಿ ನಾವು ಸಾಲಬಾಧೆಗೆ ಒಳಗಾಗಿರ್ತೀವಿ, ಅದನ್ನು ಕೂಡ ನಮಗೆ ಋಣ ವಿಮುಕ್ತಿಯನ್ನು ಕೂಡ ಮಾಡಿಸುವಂಥವರು ಈ ಕಾಲಭೈರವರು. ಈ ಕಾಲಭೈರವರ ಒಂದು ರೂಪಗಳು ಏನಿದೆ ಇದನ್ನು ಮಹಾಭೈರವ ಅಂತ ಕರೀತಾರೆ. ಇದು ಶಿವನಿಂದ ಮಾತ್ರ ವಿಕಸನಗೊಳ್ಳುವಂಥ ಒಂದು ರೂಪ. ಪ್ರತಿಯೊಂದು ಭೈರವರು ಕೂಡ ನಮಗೆ ವಿಭಿನ್ನವಾದಂಥ ಪ್ರಯೋಜನಗಳನ್ನು ಒದಗಿಸ್ತಾರೆ. ಮತ್ತು ಅದಕ್ಕೆ ಅನುಗುಣವಾಗಿ ನಾವು ಅದನ್ನು ಪೂಜೆ ಮತ್ತು ಆರಾಧನೆಗಳನ್ನು ಕಾಯ ವಾಚ ಮನಸ ಮಾಡಬೇಕಾಗತ್ತೆ. ಆ ಮಹಾಶಿವನ ಉಗ್ರ ಅಂಶವಾಗಿರುವಂಥ ಅಷ್ಟ ಭೈರವರು ಅಷ್ಟ ಅಭಿವ್ಯಕ್ತಿಗಳಾಗಿ 8 ದಿಕ್ಕುಗಳನ್ನು ಕಾಪಾಡ್ತಾರೆ ಮತ್ತು ನಿಯಂತ್ರಿಸ್ತಾರೆ. ಈ ಅಷ್ಟಾಂಗ ಭೈರವರೇನಿದ್ದಾರಲ್ಲ ಅವರ ಬಗ್ಗೆ ನಾವು ತಿಳ್ಕೊಳ್ಳೋಣ ಈಗ. ಮೊದಲನೇದಾಗಿ ಅಷ್ಟ ಭೈರವರು ಅಂದರೆ ಏನು? ಈ ಅಷ್ಟ ಭೈರವರು ಏನನ್ನೆಲ್ಲ ಪ್ರತಿನಿಧಿಸ್ತಾರಪ್ಪ ಅಂತಂದರೆ 5 ಪಂಚಭೂತಗಳಾಗಿರ್ತಕ್ಕಂಥ ಆಕಾಶ, ಗಾಳಿ, ಬೆಂಕಿ, ನೀರು ಮತ್ತು ಭೂಮಿ. ಇನ್ನೂ 3 ಯಾವುದಪ್ಪ ಅಂತಂದರೆ ಸೂರ್ಯ, ಚಂದ್ರ ಮತ್ತು ಆತ್ಮ. ಇವೆಲ್ಲವೂ ಸೇರಿ 8 ಭೈರವರು ಇದನ್ನು ನಿಯಂತ್ರಿಸ್ತಾರೆ. ಹಾಗಿದ್ರೆ ನಾವು ಈ 8 ಭೈರವರ ಹೆಸರನ್ನು ತಿಳ್ಕೊಂಡು ಅವರ ಉಪಾಸನೆ ಮಾಡೋದ್ರಿಂದ ಆಗುವಂಥ ಪ್ರಯೋಜನಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಸಿದಂಗ ಭೈರವ. ಇವರ ಆರಾಧನೆ ಮಾಡೋದ್ರಿಂದ ಸೃಜನಾತ್ಮಕ ಸಾಮರ್ಥ್ಯವನ್ನು ನಿಮಗೆ ಹೆಚ್ಚು ಮಾಡ್ಕೊಳ್ತೀರ, ಅಂದರೆ ಕ್ರಿಯೇಟಿವಿಟಿ ನಿಮ್ಮಲ್ಲಿ ಹೆಚ್ಚಾಗತ್ತೆ. ಎರಡನೇದು ರುರು ಭೈರವ. ಮೊದಲನೆಯ ಭೈರವರ ಹೆಸರು ಬಂದು ಅಸಿದಂಗ ಭೈರವ ಅಂತ. ಇವರ ಆರಾಧನೆಯಿಂದ ನಮ್ಮಲ್ಲಿ ಕ್ರಿಯೇಟಿವಿಟಿ ಅಂತಂದರೆ ಸೃಜನಾತ್ಮಕವಾದಂಥ ಒಂದು ಸಾಮರ್ಥ್ಯ ಹೆಚ್ಚಾಗತ್ತೆ. ರುರು ಭೈರವರ ಆರಾಧನೆಯಿಂದ ದೈವಿಕವಾದಂಥ ವಿದ್ಯೆಯನ್ನು ನಮಗೆ ಅವರು ಪ್ರಸಾದಿಸ್ತಾರೆ. ಮೂರನೇದು ಚಂಡಭೈರವ. ಯಾವುದೇ ಒಂದು ಅಡ್ಡಿ ಆತಂಕಗಳಲ್ಲಿ ನಾವು ತೊಳಲಾಡ್ತಾ ಇದ್ರೆ ಅದರಿಂದ ಹೊರಗಡೆ ಬರೋದಕ್ಕೆ ಅಖಂಡವಾದಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ಅವರು ನಮಗೆ ಕರುಣಿಸ್ತಾರೆ. ನಾಲ್ಕನೇದು ಕ್ರೋಧ ಭೈರವ. ಇದು ನಮಗೆ ಯಾವುದೇ ಒಂದು ಆ್ಯಕ್ಷನ್ಸು ನಾವು ಯಾವುದಾನ ಒಂದು ವಿಚಾರಕ್ಕೆ ತಗೊಳ್ಬೇಕಾದ್ರೆ ನಮಗೊಂದು ಶಕ್ತಿ ಬೇಕಾಗತ್ತೆ. ಅಂತಂದರೆ ಉಪಕ್ರಮಗಳನ್ನು ತೆಗೆದುಕೊಳ್ಳುವ ಒಂದು ಶಕ್ತಿಯನ್ನು ನೀಡುವಂಥ ದೈವ ಕ್ರೋಧ ಭೈರವ. ಇನ್ನು ಐದನೆಯದು ಉನ್ಮತ್ತ ಭೈರವ. ಈ ಉನ್ಮತ್ತ ಭೈರವರು ಏನು ಮಾಡ್ತಾರೆ ಅಂತಂದರೆ ಮನುಷ್ಯನಿಗೆ ಬೇಡದೇ ಇರತಕ್ಕಂಥ ಅಹಂ ಮತ್ತು ದುರಹಂಕಾರವನ್ನು ನಿಯಂತ್ರಣಕ್ಕೆ ತರುವಂಥ ಒಂದು ಆಶೀರ್ವಾದವನ್ನು ಮಾಡ್ತಾರೆ. ಕಪಾಲ ಭೈರವ. ನಮಗೆ ಕೆಲವೊಂದು ಸತಿ ನಾವು ನಮಗೆ ಯಾರು ಕೃತಜ್ಞತೆಯೇ ಇರೋದಿಲ್ಲ, ಅವರಿಗೆ ನಾವು ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಅದಕ್ಕೆ ಈ ಕಪಾಲ ಭೈರವರ ಆರಾಧನೆಯಿಂದ ಏನಾಗತ್ತೆ, ನಮಗೆ ಎಲ್ಲ ಕೃತಜ್ಞತೆ ಇಲ್ಲದ ಕ್ರಿಯೆಗಳೇನಿದೆ ಅದನ್ನೆಲ್ಲ ಕೊನೆಗೊಳಿಸ್ಬಿಡ್ತಾರೆ. ಭೀಷಣ ಭೈರವ ಯಾವುದೇ ದುಷ್ಟ ಶಕ್ತಿಗಳು ಮತ್ತು ನಕಾರಾತ್ಮಕತೆಯನ್ನು ಶೂನ್ಯಗೊಳಿಸ್ಬಿಡ್ತಾರೆ. ಅಂತಂದರೆ ನೆಗೆಟಿವಿಟಿನ ನಲ್ಲಿಫೈ ಮಾಡುವಂಥ ಶಕ್ತಿ ಈ ಭೀಷಣ ಭೈರವರಿಗೆ ಇದೆ. ಇನ್ನು ಕೊನೆಯದಾಗಿ ಸಂಹಾರ ಭೈರವ. ಈ ಸಂಹಾರ ಅನ್ನೋ ಹೆಸರಲ್ಲೇ ಇದೆ, ಡಿಸ್ಟ್ರಕ್ಷನ್ ಆರ್ ಡಿಸಲ್ಯೂಷನ್. ಏನಂತಪ್ಪ ಅಂತಂದರೆ ಹಿಂದಿನ ಜನ್ಮದ ನಕಾರಾತ್ಮಕವಾದಂಥ ಪಾಪ ಕರ್ಮಗಳು ಯಾವುದಾದ್ರೂ ಇದ್ದರೆ ಅಥವಾ ಇದೇ ಜನ್ಮದಲ್ಲಿ ನಾವು ನಮಗೆ ತಿಳಿದೋ ತಿಳಿದೇನೋ ಯಾವುದಾದ್ರೂ ಪಾಪಕರ್ಮಗಳನ್ನು ಮಾಡಿದರೆ ಅದನ್ನು ಸಂಪೂರ್ಣವಾಗಿ ಇವರನ್ನು ಕಾಯ ವಾಚ ಮನಸ ಆರಾಧನೆ ಮಾಡೋದ್ರಿಂದ ಸಂಪೂರ್ಣವಾಗಿ ಆ ನಕಾರಾತ್ಮಕವಾದ ಕರ್ಮಗಳನ್ನು ಇವರು ನಾಶ ಮಾಡಿ ಬಿಡ್ತಾರೆ. ಇದೆಲ್ಲ ಅಷ್ಟಭೈರವರಾಯಿತು. ನಿಮಗೆ ಇನ್ನೂ ಒಬ್ಬ ಭೈರವರ ಬಗ್ಗೆ ನಿಮಗೆ ಪರಿಚಯ ಮಾಡ್ತೀನಿ. ಸ್ವರ್ಣಾಕರ್ಷಣ ಭೈರವ ಅಂತ ಇದ್ದಾರೆ. ಇವರ ಒಂದು ದೇವಸ್ಥಾನಗಳು ಕೂಡ ಸುಮಾರು ತಮಿಳುನಾಡಿನಲ್ಲಿ ನಿಮಗೆ ಸಿಗುತ್ತೆ. ಒಂದು ತಿರುವಣ್ಣಾಮಲೆಯಲ್ಲಿ ಗಿರಿವಲಂ ಪಾದಿ ಅಂತ ಏನು ಹೇಳ್ತಾರೆ, ಗಿರಿಪ್ರದಕ್ಷಿಣೆ ಮಾಡುವಂಥ ರೂಟಲ್ಲಿ ನಿಮಗೆ ಎಡಗಡೆ ಭಾಗದಲ್ಲಿ ಸ್ವರ್ಣಾಕರ್ಷಣ ಭೈರವರ ಒಂದು ಸನ್ನಿಧಿಯನ್ನು ನೀವು ನೋಡಬಹುದು. ಈ ಸ್ವರ್ಣಾಕರ್ಷಣ ಭೈರವರ ಒಂದು ಆರಾಧನೆಯನ್ನು ಸಾಕ್ಷಾತ್ ಮಹಾಲಕ್ಷ್ಮಿ ಮತ್ತು ಕುಬೇರರು ಕೂಡ ಮಾಡಿದ್ದಾರೆ. ಈ ಒಂದು ದೈವದ ಒಂದು ಪೂಜೆ ಮಾಡೋದ್ರಿಂದ ನಮಗೆ ಒಂದು ಚಿನ್ನದ ಆಕರ್ಷಣೆ ಅಂತಂದರೆ ಗೋಲ್ಡ್ನ ತಗೊಳ್ಬೇಕು ಅಥವಾ ಗೋಲ್ಡ್ನ ಆಕರ್ಷಣೆ ಮಾಡಬೇಕು ಅಂತ ಅಂದ್ಕೊಳ್ಳೋರೆಲ್ಲ ಸ್ವರ್ಣಾಕರ್ಷಣ ಭೈರವರನ್ನು ಆರಾಧನೆ ಮಾಡೋದ್ರಿಂದ ಆ ಆಸೆಗಳು ನೆರವೇರುತ್ತೆ. ಈ ಕಾಶ್ಮೀರ ಶೈವ ಪದ್ಧತಿಯಲ್ಲಿ ವಿಶೇಷವಾಗಿ ಕಾಲಭೈರವನಿಗೆ ವಿಶೇಷವಾದಂಥ ಒಂದು ಸ್ಥಾನ ಇದೆ. ನಾನು ಅನ್ನೋ ಒಂದು ಪ್ರಜ್ಞೆ, I consciousness ಅಂತ ಏನು ಹೇಳ್ತೀವಿ, ಅದನ್ನು ಅಭಿವ್ಯಕ್ತಿಗೊಳಿಸುವಂಥ ದೈವ ಈ ಕಾಲಭೈರವ. ಅದಕ್ಕೆ ಅವರನ್ನು ಕಾಶಿಕೆ ಕೋತ್ವಾಲ್ ಅಂತ ಕರೀತಾರೆ. ಅಂದರೆ ವಾರಣಾಸಿ ಅಥವಾ ಕಾಶಿ ಅನ್ನೋ ಒಂದು ಕ್ಷೇತ್ರ, ಮಹಾ ದೈವಗಳ ಸಾನ್ನಿಧ್ಯ ಇರುವಂಥ ಕ್ಷೇತ್ರವನ್ನು ಪರಿಪಾಲಿಸುವಂಥ, ಅಲ್ಲಿರುವಂಥ ದುಷ್ಟ ಶಕ್ತಿಗಳನ್ನು ನಿಯಂತ್ರಣಕ್ಕೆ ಇಟ್ಕೊಳ್ಳುವಂಥ ಒಂದು ಶಕ್ತಿ ಕಾಲಭೈರವರಿಗೆ ಇದೆ. ವಿಶೇಷವಾಗಿ ಕಾಲಭೈರವ ಜಯಂತಿ ಅಂತಲೇ ಅಲ್ಲ, ಅಷ್ಟಮಿ ತಿಥಿಯಲ್ಲಿ ಅಥವಾ ಪೌರ್ಣಮಿಯಲ್ಲಿ, ಅಮಾವಾಸ್ಯೆಯಲ್ಲಿ ನೀವು ಕಾಲಭೈರವನಿಗೆ ಮೆಣಸಿನ ಕಾಳಿನಿಂದ ನೀವು ದೀಪವನ್ನು ಹಚ್ಚೋದ್ರಿಂದ ಕೂಡ ನಿಮಗೆ ವಿಶೇಷವಾದಂಥ ಫಲಿತಗಳು ಸಿಗುತ್ತೆ. 27 ಮೆಣಸು ಕಾಳುಗಳನ್ನು ತಗೊಳ್ಬೇಕು. ಕಪ್ಪು ಬಟ್ಟೆಯಲ್ಲಿ ಅದನ್ನು ಗಂಟು ಹಾಕಿ ಸ್ವಲ್ಪ ಮುಂದೆಗಡೆ ಬತ್ತಿ ಥರ ಬಿಟ್ಟು ಬಟ್ಟೆಯನ್ನು ಎಳ್ಳೆಣ್ಣೆಯಲ್ಲಿ ರಾತ್ರಿ ಇಡೀ ನೆನೆಸಿ, ನೀವು ನಾಳೆ ದೀಪ ಹಚ್ತೀರಾ ಅಂತಂದರೆ ಇವತ್ತು ಆ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಅದನ್ನು ಅದು ಹಚ್ಚಿ ಇಟ್ಟಿರಬೇಕು. ಅದು ಚೆನ್ನಾಗಿ ಊರಿ ಮೆಣಸುಕಾಳು ಕೂಡ ಎಳ್ಳೆಣ್ಣೆಯ ಒಂದು ಸತ್ವವನ್ನು ಎಳ್ಕೊಳ್ಳುತ್ತೆ. ಅದಾದಮೇಲೆ ರಾಹುಕಾಲದಲ್ಲಿ ಅಥವಾ ಅಷ್ಟಮಿ ತಿಥಿ ಇರುವಾಗ ಕಾಲಭೈರವ ಜಯಂತಿ ದಿವಸ ಕೂಡ ನೀವು ಈ ದೀಪವನ್ನು, ನಕ್ಷತ್ರಗಳು 27 ಇದೆ, ಅದನ್ನು ಸೂಚಿಸೋದು ಈ 27 ಮೆಣಸುಕಾಳು. ಎಲ್ಲರಿಗೂ ಗೊತ್ತಿದೆ, ವಿಶೇಷವಾಗಿ ನಾವು ಮೆಣಸುಕಾಳು ಅಂತಂದರೆ ಅದರಲ್ಲಿ ರುದ್ರಾಂಶವಿದೆ ಅಂತ ನಾವು ನಮ್ಮ ಸಂಪ್ರದಾಯಗಳಲ್ಲಿ ಹೇಳಲಾಗಿದೆ. ಹಾಗಾಗಿ ಆ ಮೆಣಸು ಕಾಳಿನ ಒಂದು ದೀಪವನ್ನು ವಿಶೇಷವಾಗಿ ನಿಮ್ಮ ಇಷ್ಟಾರ್ಥಗಳು ಅಂದರೆ ಒಳ್ಳೆ ಇಷ್ಟಾರ್ಥಗಳಿರಬೇಕು, ಬೇರೆಯವ್ರಿಗೆ ಕೆಟ್ಟದಾಗಲಿ ಅಂತ ಖಂಡಿತವಾಗ್ಲೂ ದೀಪ ಹಚ್ಚಬೇಡಿ. ನಿಮಗೆ ಯಾವುದಾದ್ರೂ ಕಷ್ಟಗಳಿದ್ದರೆ ಅದನ್ನು ದೇವರಲ್ಲಿ ವಿನಂತಿಸ್ಕೊಂಡು ಈ ದೀಪವನ್ನು ನೀವು ಕಾಲಭೈರವನ ಒಂದು ಸಾನ್ನಿಧ್ಯದಲ್ಲಿ ನೀವು ಬೆಳಗೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯ ಒಂದು ಶುಭಸೂಚಕವಾದಂಥ ಸಂಕೇತಗಳು ಖಂಡಿತವಾಗ್ಲೂ ತ್ವರಿತದಲ್ಲಿ ಲಭಿಸುತ್ತೆ. ಮತ್ತೊಮ್ಮೆ ಎಲ್ಲರಿಗೂ ಕಾಲಭೈರವ ಜಯಂತಿಯ ಶುಭಾಶಯಗಳು. ಈ ಭೈರವನ ಆರಾಧನೆಯಿಂದ ನಿಮಗೆ ಟೈಮ್ ಮ್ಯಾನೇಜ್ಮೆಂಟು ತುಂಬ ಚೆನ್ನಾಗಿ ನಿಮಗೆ ಆ ಸ್ಕಿಲ್ಲು ಡೆವಲಪ್ ಆಗತ್ತೆ. ಅಷ್ಟೇ ಅಲ್ಲ, ನಿಮಗೆ ಯಾವುದಾದ್ರೂ ಒಂದು ಕೆಟ್ಟ ಸಮಯ ನಡೀತಾ ಇದ್ದರೂ ಕೂಡ ಅದನ್ನು ಹೇಗೆ ಓವರ್ಕಮ್ ಮಾಡಬೇಕು ಅನ್ನೋ ಒಂದು ಇಂಟೆಲಿಜೆನ್ಸು, ವೈಸ್ನೆಸ್ ಕೂಡ ಡೆವಲಪ್ ಆಗುತ್ತೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಧರ್ಮ ಗ್ರಂಥಗಳ ಪ್ರಕಾರ ಕಾಲಭೈರವನನ್ನು ಪೂಜಿಸೋದ್ರಿಂದ ಸಾಲಗಳು ಯಾವುದಾದ್ರೂ ಇದ್ದೆ, ಮತ್ತು ಕೆಟ್ಟ ಕರ್ಮಗಳನ್ನು ಮಾಡಿ ನಾವು ನೋವು ಅನುಭವಿಸ್ತಿದ್ರೆ, ಮತ್ತು ಸಾಮಾನ್ಯವಾಗಿ ಕೆಲವರಿಗೆ ಸಾವಿನ ಭಯ ಮತ್ತು ಆರ್ಥಿಕ ಒಂದು ಸ್ಥಿತಿ, ಫೈನಾನ್ಷಿಯಲ್ ಕಂಡೀಷನ್ಸು ಅಪ್ಲಿಫ್ಟ್ ಆಗ್ತೀವೋ ಇಲ್ವೋ ಅನ್ನೋ ಒಂದು ಆತಂಕದಲ್ಲಿ ಇರ್ತಾರೆ. ಅವರು ಕೂಡ ಇವರ ಒಂದು ಆರಾಧನೆಯಿಂದ ಸುಧಾರಿಸ್ಕೊಳ್ಬೋದು. ಅಷ್ಟೇ ಅಲ್ಲ, ಭೈರವನನ್ನು ಶನಿಯ ಆಡಳಿತ ದೇವತೆ ಅಂತಾನೆ ಪರಿಗಣಿಸಲಾಗತ್ತೆ. ಆದ್ದರಿಂದ ಶನಿವಾರದಂದು ಭೈರವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋದ್ರಿಂದ ಕೆಟ್ಟ ಗ್ರಹದ ದುಷ್ಟ ಪರಿಣಾಮಗಳಿಂದಾನೂ ಕೂಡ ನೀವು ಹೊರಗಡೆ ಬರ್ಬೋದು. ಚಿನ್ನ ಮತ್ತು ವಸ್ತು ಸಂಪತ್ತನ್ನು ಕೂಡ ಆಕರ್ಷಣೆ ಮಾಡಬೇಕು ಅಂತಾದರೆ ಸ್ವರ್ಣ ಭೈರವನನ್ನು ನೀವು ಪೂಜೆ ಮಾಡಬಹುದು. ಈ ಭೈರವನ ಒಂದು ಸರ್ವೋಚ್ಚ ರೂಪ ಏನಿದೆ, ಇದನ್ನು ಆರಾಧಿಸೋದ್ರಿಂದ ಆರ್ಥಿಕವಾದ ಸಮಸ್ಯೆಗಳು ಮಾತ್ರನೇ ಅಲ್ಲ, ನಿಮ್ಮ ಬಾಳಲ್ಲಿ ಸುಖ, ಸಮೃದ್ಧಿ ಹಾಗೂ ಮೆಟೀರಿಯಲಿಸ್ಟಿಕಲಿ ಅಂತಂದರೆ ಲೌಕಿಕವಾಗಿ ನೀವೇನಾದರೂ ಇಷ್ಟಪಡ್ತಾ ಇದ್ದರೆ ಆ ಒಂದು ಸೌಕರ್ಯಗಳು ಕೂಡ ನಿಮಗೆ ಸಿಗತ್ತೆ. ಇಷ್ಟು ಹೇಳ್ತಾ ನಾನು ಈ ಸಂಚಿಕೆಯನ್ನು ಮುಗಿಸ್ತಿದ್ದೀನಿ. ನಿಮ್ಮ ಹಾರೈಕೆ, ಆಶೀರ್ವಾದಗಳು ಸದಾ Shree Nirnayaa ಮೇಲಿರಲಿ. ನಿಮ್ಮ ಆರೋಗ್ಯ, ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರಲಿ ಅಂತ ಹೇಳ್ತಾ, ಕಾಲಭೈರವನ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನಮಸ್ತೆ. ವಿಶೇಷವಾಗಿ ಕಾಲಭೈರವನಿಗೆ ಹೇಳುವಂಥ ಕೆಲವೊಂದು ಮಂತ್ರಗಳನ್ನು ನಾನೀಗ ಹೇಳ್ತೀನಿ. ನಮೋ ಭೂತನಾಥಂ ನಮೋ ಪ್ರೇತನಾಥಂ ನಮಃ ಕಾಲಕಾಲಂ ನಮೋ ರುದ್ರ ಮಾಲಂ ನಮಃ ಕಾಲಿಕಾ ಪ್ರೇಮಲೋಲಂ ಕರಾಲಂ ನಮೋ ಭೈರವಂ ಕಾಶಿಕಾಕ್ಷೇತ್ರಫಾಲಂ. ಇನ್ನೊಂದು ಸತಿ ಹೇಳ್ತೀನಿ. ನಮೋ ಭೂತನಾಥಂ ನಮೋ ಪ್ರೇತನಾಥಂ ನಮಃ ಕಾಲಕಾಲಂ ನಮಃ ರುದ್ರಮಾಲಂ ನಮಃ ಕಾಲಿಕಾ ಪ್ರೇಮಲೋಲಂ ಕರಾಲಂ ನಮೋ ಭೈರವಂ ಕಾಶಿಕಾಕ್ಷೇತ್ರಫಾಲಂ. ಇದನ್ನು ನೀವು ದಿನಾಪೂರ್ತಿ ಹೇಳಿದ್ರೇನೂ ತುಂಬ ಶುಭ ಫಲಗಳು ಉಂಟಾಗತ್ತೆ. ಮತ್ತು ಸ್ವರ್ಣಾಕರ್ಷಣ ಭೈರವ ಮಂತ್ರವನ್ನು ಈಗ ಹೇಳ್ತೀನಿ. ಇದರಿಂದ ನಿಮಗೆ ಧನ, ಧಾನ್ಯ, ಅಷ್ಟೈಶ್ವರ್ಯಗಳು, ಲಕ್ಷ್ಮೀ ಕುಬೇರರ ಒಂದು ಅನುಗ್ರಹ ಕೂಡ ಆಗತ್ತೆ. ಇದನ್ನು ನೀವು ಸಾಕಷ್ಟು ಸಾರಿ ನಾಳೆ ಪ್ರಾರ್ಥನೆ ಮಾಡೋದನ್ನು ಮರಿಬೇಡಿ. ಓಂ ನಮೋ ಭಗವತೆ ಸ್ವರ್ಣಾಕರ್ಷಣ ಭೈರವಾಯ ಧನಧಾನ್ಯ ವೃದ್ಧಿಕರಾಯ ಶೀಘ್ರಂ ಧನಂ ಧಾನ್ಯಂ ಸ್ವರ್ಣಂ ದೇಹಿ ದೇಹಿ ವಶ್ಯ ವಶ್ಯ ಕುರು ಕುರು ಸ್ವಾಹ. ಓಂ ನಮೋ ಭಗವತೆ ಸ್ವರ್ಣಾಕರ್ಷಣ ಭೈರವಾಯ ಧನಧಾನ್ಯ ವೃದ್ಧಿಕರಾಯ ಶೀಘ್ರಂ ಧನಂ ಧಾನ್ಯಂ ಸ್ವರ್ಣಂ ದೇಹಿ ದೇಹಿ ವಶ್ಯ ವಶ್ಯ ಕುರು ಕುರು ಸ್ವಾಹ. ಓಂ ನಮೋ ಭಗವತೆ ಸ್ವರ್ಣಾಕರ್ಷಣ ಭೈರವಾಯ ಧನಧಾನ್ಯ ವೃದ್ಧಿಕರಾಯ ಶೀಘ್ರಂ ಧನಂ ಧಾನ್ಯಂ ಸ್ವರ್ಣಂ ದೇಹಿ ದೇಹಿ ವಶ್ಯ ವಶ್ಯ ಕುರು ಕುರು ಸ್ವಾಹ.
ಈ ಒಂದು ಶುಭ ದಿವಸವನ್ನು ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಪ್ರಶಾಂತತೆಯಿಂದ ಜೀವಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಕಾಲಭೈರವ ಅಷ್ಟಮಿಯ ಶುಭಾಶಯಗಳು. ಎಲ್ಲರಿಗೂ ಆ ಕಾಲಭೈರವನ ಅನುಗ್ರಹ ಬಂದು ನಮ್ಮ ಕೆಟ್ಟ ಕಾಲಗಳೆಲ್ಲ ಒಳ್ಳೆಯ ಕಾಲವಾಗಿ ಪರಿಣಾಮವಾಗಲಿ ಅಂತ ನಾನು ಹಾರೈಸ್ತೀನಿ. ನಮಸ್ತೆ.